ಮತ್ತು ಧುರೀಣರು ರೈತಪರ ಚಿಂತಕರಾಗಿರ್ತಕ್ಕಂಥ ಕೋನಿಪುರಿ ಗ್ರಾಮದ ಹನುಮಂತರಾಯ ಉಣಿಕೆಯವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಶರಣರ ಕ್ಷೇತ್ರಗಳು, ವಿಶೇಷವಾಗಿ ಬಸವಣ್ಣನವರ ಕ್ಷೇತ್ರಗಳನ್ನು ಅಭಿವೃದ್ಧಿಪಡಿಸಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಆಗಿನ ಸರ್ಕಾರ ಅಂತಂದರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಆಗಿ ಹೋದಂಥ ಜೆ ಎಚ್ ಪಟೇಲರು ಸೆಕ್ಷನ್ ತರ್ಟಿ ಸೆವೆನ್ ಒಳಗಡೆ ಕೆಳಗಡೆ ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ತಿಕ್ಕೊಂಡು ರಚನೆ ಮಾಡಿ ಅದಕ್ಕೆ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಾಗಿ ಮುಂದುವರ್ಕೋತ ಬಂದಿದ್ದಾರೆ. ಇಲ್ಲಿವರೆಗೂ ಕೂಡ ಮುಖ್ಯಮಂತ್ರಿಗಳೇ ಅದಕ್ಕೆ ಅಧ್ಯಕ್ಷರಾದರು ಕೂಡಲ ಸಂಗಮ ಪ್ರಾಧಿಕಾರ. ಅದರ ಕೆಳಗಡೆ ಬಸವನ ಬಾಗೇವಾಡಿ, ಇಂಗಳೇಶ್ವರ, ತಂಗಡಗಿ ಸೇರಿದಂತೆ ಇನ್ನೂ ಕೆಲವೊಂದು ಶರಣರಾಗಿ ಹೋಗಿರ್ತಕ್ಕಂಥ ಜನ್ಮಸ್ಥಳಗಳನ್ನು ಕೂಡಲ ಸಂಗಮ ಪ್ರಾಧಿಕಾರ ವ್ಯಾಪ್ತಿಯೊಳಗೆ ಸೇರ್ಪಡೆ ಮಾಡಿ ಸ್ಮಾರಕಗಳನ್ನು ನಿರ್ಮಾಣ ಮಾಡಿದರು. ಆ ಒಂದು ವ್ಯವಸ್ಥೆ, ಆ ಒಂದು ಜವಾಬ್ದಾರಿಯನ್ನು ಆಗಿನ I A S ಅಧಿಕಾರಿ, ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು ಡಾಕ್ಟರ್ ಎಸ್ ಎಂ ಜಾಮದಾರ್ ಅವರಿಗೆ ರಾಜ್ಯದ ಎಲ್ಲ ಪ್ರಾಧಿಕಾರಿಗಳ ಮೇಲೆ ಒಂದು ವಿಶೇಷ ಸ್ಪೆಷಲ್ ಆಫೀಸರ್ ತಿಕ್ಕೊಂಡು ಹೇಳಿ ಸರ್ಕಾರ ಅವರನ್ನು ನೇಮಕ ಮಾಡಿತು. ಇಡೀ ರಾಜ್ಯದ ತಿರುಗಾಡಿ ಎಲ್ಲೆಲ್ಲಿ ಸ್ಮಾರಕಗಳಾಗಬೇಕು, ಬಾಗೇವಾಡಿ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಬೇರೆ ಕಡೆ ಇವತ್ತು ಗಂಗಾಂಬಿಕೆ ಐಕ್ಯ ಸ್ಥಳ ಇರ್ಬೋದು, ನೀಲಮ್ಮ ತಂಗಡಿಗೆ ಇರ್ಬೋದು, ಹಲವಾರು ಕಡೆ ಒಳ್ಳೆ ಅದ್ಭುತವಾಗಿರ್ತಕ್ಕಂಥ ಸ್ಮಾರಕಗಳನ್ನು ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಒಂದು ಮುಕ್ತವಾಗಿ ನೋಡಲಿಕ್ಕೆ ಒಂದು ಅವಕಾಶವನ್ನು ಅವಾಗ ಮಾಡಿಕೊಟ್ರು. ಆದರೂ ಕೂಡ ಕೂಡಲ ಸಂಗಮದ ಅಭಿವೃದ್ಧಿ ರೀತಿ ಬಸವನ ಬಾಗೇವಾಡಿನೂ ಆಗಲಿಲ್ಲ, ಇಂಗ್ಲೀಷರಾಗಲಿಲ್ಲ, ಇನ್ನೂ ಕ್ಷೇತ್ರಗಳು ಆಗಲಿಲ್ಲ. ಇದೇ ವಿಷಯವಾಗಿ ಬಾಗೇವಾಡಿ ಪಟ್ಟಣದ ಎಲ್ಲ ಜನರು, ವಿವಿಧ ಸಂಘಟನೆಗಳು ಹೋರಾಟ ಮಾಡಿ ಅಲ್ಲಿ ನಾವು ಕೂಡ ಕೆಲವೊಂದು ಸಂದರ್ಭದಲ್ಲಿ ಹೇಳಿಕೆ ಕೊಟ್ಟು ಒಂದು ಎರಡು ಸಲ ಮನವಿಯನ್ನು ಕೂಡ ಕೊಟ್ಟಿದ್ದೆವು. ಆ ಒಂದು ಕೂಗನ್ನು ರಾಜ್ಯ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಇತ್ತೀಚೆಗೆ ಮಾನ್ಯ ಸಚಿವರಾಗಿರ್ತಕ್ಕಂಥ ಶಿವಾನಂದ ಪಾಟೀಲರು ಮಾನ್ಯ ಮುಖ್ಯಮಂತ್ರಿಯವರ ಗಮನ ಸೆಳೆದವ್ರ ಜೊತೆ ಮಾತುಕತೆ ಮಾಡಿ ಬಸವನ ಬಾಗೇವಾಡಿಯನ್ನು ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ತಿಕ್ಕೊಂಡು ರಚನೆ ಮಾಡಿ ಕೂಡಲ ಸಂಘದಿಂದ ಅದನ್ನು ಬೇರ್ಪಡಿಸಿದರು. ಅದು ಬಹಳ ಒಂದು ಸ್ವಾಗತಕಾರ ವಿಷಯ ಮತ್ತು ಸಂತಸ ತರ್ತಕ್ಕಂಥ ಬಸವನಾಡಿನ ಎಲ್ಲ ಶರಣ ಬಂಧುಗಳಿಗೆ ಸನ್ನೆ ಸಂತಸ ಸಂತಸ ತರ್ತಕ್ಕಂಥ ವಿಚಾರ. ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ, ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ವ್ಯಾಪ್ತಿಯಲ್ಲಿ ಏನು ಬಾಯ್ಲಾ ರಚನೆ ಮಾಡಿದ್ರು ಹತ್ತೊಂಬತ್ತು ತೊಂಬತ್ನಾಲ್ಕರಲ್ಲಿ, ಆ ಬಾಯ್ಲಾ ಕಾಪಿ ನಮ್ಮ ಹತ್ರ ಇದೆ. ಅದರಲ್ಲಿ ಮುಖ್ಯಮಂತ್ರಿಯವರು ಈಗೂ ಕೂಡ ಬಸವನ ಬಾಗೇವಾಡಿ ಪ್ರತ್ಯೇಕ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆಗಿ ಆದರೂ ಕೂಡ ಇನ್ನೂ ಕೂಡಲ ಸಂಗಮ ಮುಖ್ಯಮಂತ್ರಿಯವರೇ ಅದಕ್ಕೆ ಅಧ್ಯಕ್ಷರಾಗಿದ್ದಾರೆ. ಆದ್ರೆ ಬಸವನ ಬಾಗೇವಾಡಿ ಮಾತ್ರ ಕಂದಾಯ ಸಚಿವರನ್ನ ಅಧ್ಯಕ್ಷರನ್ನ ಮಾಡಿದ್ದಾರೆ. ಇದು ತಪ್ಪಿದೆ. ಇದು ಯಾಕೆ ಸರ್ಕಾರ ನಿರ್ಣಯ ತಪ್ಪು ನಿರ್ಣಯ ತಗೊಳ್ಳೋದು ನಮ್ಗೆ ಅರ್ಥ ಆಗಲಿಲ್ಲ.
ಯಾಕೆ ನಾವು ಕಂದಾಯ ಸಚಿವರು ಬೇಡತ್ತೇವೆ ಅಂತಂದ್ರೆ, ಕಂದಾಯ ಸಚಿವರಿಗೆ ಹಣಕಾಸಿನ ವಿಷಯದಲ್ಲಿ ಯಾವುದೇ ನಿರ್ಣಯ ತೆಗೆದು ತೆಗೆದುಕೊಳ್ಬೇಕಾದ್ರೆ ಪರಮಾಧಿಕಾರ ಅವ್ರಿಗೆ ಇರೋದಿಲ್ಲ. ಇವತ್ತು ನೂರಾರು ಕೋಟಿ ರೂಪಾಯಿ ಅನುದಾನ ಕೇಳಬೇಕಂತಂದ್ರೆ, ಅನುದಾನ ಬಿಡುಗಡೆ ಮಾಡ್ಬೇಕಾದ್ರೆ ಮತ್ತೆ ಅವರು ಮುಖ್ಯಮಂತ್ರಿ ಪತ್ರ ಬರೀಬೇಕು, ಇಲ್ಲ ಮುಖ್ಯಮಂತ್ರಿ ಹತ್ರ ಕೂತ್ಕೋಬೇಕು, ಇಲ್ಲ ಆ ಜನ ಎಷ್ಟು ಕೋಟಿ ಕೊಡು ಅಂತಾರ, ಅದಕ್ಕೆ ನಮೂದನೆ ಕೊಡ್ರಿ ಅಂತ. ಅದು ಅವರು ಇಂಡೈರೆಕ್ಟ್ ಆಗಿ ಆಗೋಕಿದ್ರು ಮುಖ್ಯಮಂತ್ರಿಗಳನ್ನ ಇದಕ್ಕೆ ಅಧ್ಯಕ್ಷರಾಗ್ಬಿಟ್ರೆ ಇದಕ್ಕೆ ಎಷ್ಟು ಅವಶ್ಯಕತೆ ಅದ, ಏನೇನ ಬಾಗೇವಾಡಿ ಪಟ್ಟಣದಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಚನ ಅಧ್ಯಯನ ಕೇಂದ್ರ ಇರ್ಬೋದು, ಸಂಸ್ಕೃತ ಭವನ, ಇನ್ನಿತರ ಶರಣರ ಒಂದು ಜೀವನ ಚರಿತ್ರೆ, ಬಸವಣ್ಣ ಜೀವನ ಚರಿತ್ರೆ ಸಂಪನ್ನತ ಏನು ಕುರು ಹೋಗೋದಾವ, ಇಲ್ಲಿ ಇವೆಲ್ಲ ಅಭಿವೃದ್ಧಿ ಪಡಿಸಿ ಎಷ್ಟು ಅನುದಾನ ಬೇಕು. ಈ ಬಾ ಉದ್ದೇಶಿತ ಬಸವನ ಬಾಗೇವಾಡಿ ಪ್ರಾಧಿಕಾರದಲ್ಲಿ ಇವತ್ತ ಏನು ಕೆಲವೊಂದು ಸೇರ್ಪಡೆ ಮಾಡ್ಕೊಂಡಿದ್ದಾರೆ. ಈಗ ಬಸವನ ಬಾಗೇವಾಡಿ ಕೆಳಗಡೆ ಇಂಗ್ಲೀಷರು ತಗೊಂಡಿದ್ದಾರೆ, ಹೋರಿಮಟ್ಟಿ ಗುಡ್ಡ ತಗೊಂಡಿದ್ದಾರೆ, ಹಡಪದಪ್ಪಣ್ಣನವರ ಜನ್ಮಸ್ಥಳ ಮಸಬಿನಾಳ, ಇಲ್ಲಿ ಅವರ ಮಡದಿ ಲಿಂಗಮ್ಮನ ಜನ್ಮಸ್ಥಳ ದೆಗಿನಾಳ ಮತ್ತು ಮಡಿವಾಳ ಮಾಚಿದೇವರ ಜನ್ಮಸ್ಥಳ ದೇವರಹಿಪ್ಪರಗಿ, ನೂಲಿ ಚಂದವನವರ ಜನ್ಮಸ್ಥಳ ಶಿವಣಿಗಿ ಮತ್ತು ತಂಗಡಿಗಿ ನೀಲಮ್ಮನವರು, ಇಷ್ಟು ಕ್ಷೇತ್ರಗಳನ್ನು ಮಾತ್ರ ಈ ಪ್ರಾಧಿಕಾರಗಳು ತಗೊಂಡ್ರು. ಈ ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಸಾಕಷ್ಟು ಅದಾವ. ಇಂಡಿ ತಾಲೂಕಿನ ಹಾವಿನಾಳ ಕಲ್ಲಯ್ಯ ಅಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಅವರು ಕೂಡ ಅನುಭವ ಪಡ ಅನುಭವ ಮಂಟಪದಲ್ಲಿ ಬಸವನ ಜೊತೆ ಇದ್ದವರು, ಅವರು ಅಕ್ಕಸಾಲಿ ವೃತ್ತಿಯನ್ನು ಮಾಡ್ತಕ್ಕಂಥವ್ರು ಅಂತ ಅದನ್ನು ಕೂಡ ಬಿಟ್ಟಿದ್ದಾರೆ ಕ್ಷೇತ್ರ. ಅದ್ರ ಜೊತೆಗೆ ಸಿಂದಗಿ ತಾಲೂಕಿನ ಗೋಲಿಗೇರಿ, ಅಲ್ಲಿ ಗೊಲ್ಲಾಳೇಶ್ವರ, ಕುರುಬ ಗೊಲ್ಲಾಳೇಶ್ವರ ಆಗಿರ್ತಕ್ಕಂಥದ್ದು, ಅದನ್ನು ಕೂಡ ಬಿಟ್ಟಿದ್ದಾರೆ. ಇನ್ನು ಮುದ್ದೇಬಿಹಾಳ ತಾಲೂಕಿನ ಬಾವೂರು ಬೊಮ್ಮಯ್ಯ ಅವರು ಕೂಡ ಹನ್ನೆರಡನೇ ಶತಮಾನದಲ್ಲಿರ್ತಕ್ಕಂಥ ಕ್ಷೇತ್ರ, ಆ ಕ್ಷೇತ್ರನೂ ಕೂಡ ಕಡೆಗಣೆ ಆಗಿದೆ. ಮತ್ತು ನೂತನವಾಗಿ ರಚನೆ ಆಗಿರ್ತಕ್ಕಂಥ ನಿಡಗುಂದಿ ತಾಲೂಕಿನ ಆಲ್ಮಟ್ಟಿ ಬಳಿ ಇರತಕ್ಕಂಥ ಚಿಮ್ಮಲಿಗೆಯ ಚಂದಿಮರಸರು ಅದನ್ನು ಕೂಡ ಕೈಬಿಟ್ಟಿದ್ದಾರೆ. ಇದೇ ಬಾಗೇವಾಡಿ ತಾಲೂಕಿನ ಮನಗುಳಿ, ಮುತ್ತಿಗೆ ಇವು ಸಣ್ಣ ಸಣ್ಣ ಅಗ್ರಹಾರಗಳು. ಅಂದ್ರೆ ಅಗ್ರಹಾರ ಅಂದ್ರೆ ಬ್ರಾಹ್ಮಣರ ಒಂದು ವಿದ್ಯಾಕೇಂದ್ರ, ಅಲ್ಲಿ ಬಸವಣ್ಣವರು ಹೋಗಿದ್ದಾರೆ ಅಂತಕ್ಕಂಥದ್ದು ಐತಿಹ್ಯಗಳು ಇದಾವೆ, ಕುರುಗಳು, ಅವೆಲ್ಲ ಇತಿಹಾಸ ಆಧಾರ ಅದು, ಇವೆಲ್ಲ ಬಿಟ್ಟಿದ್ದಾರೆ. ಮತ್ತು ಇಂಥ ಕ್ಷೇತ್ರಗಳನ್ನ ಸರ್ಕಾರ ಗಮನಕ್ಕೆ ಬರಲಿಲ್ಲ ಹೆಂಗು? ಹಿಂದೆ ನಾವು ಇಂಗ್ಲೀಷರ ಸುಮಾರು ಒಂದು ಐದಾರು ತಿಂಗಳಾಯ್ತು, ಮಾನ್ಯ ಜಿಲ್ಲಾಧಿಕಾರಿಗಳು ಇಂಗ್ಲೀಷರ ಮತ್ತು ಬಾಗೇವಾಡಿ ಭೇಟಿ ಆದ ಸಂದರ್ಭದಲ್ಲಿ ಬಾಗೇವಾಡಿ ಪ್ರಾಧಿಕಾರದ ಕೆಳಗಡೆ ಇಷ್ಟೆಲ್ಲ ಶರಣರು ಬರಬೇಕು ಜಿಲ್ಲೆಯಲ್ಲಿ ಅಂತ ಎಲ್ಲ ಪಟ್ಟಿ ಮಾಡಿ ಕೊಟ್ಟಿದ್ದೇವೆ ನಾವು. ಇಲ್ಲ ಇಲ್ಲಿ ಬೇಡ, ನಾವು ಬಿಜಾಪುರಕ್ಕೆ ನೀವು ಬರ್ರಿ, ಅಲ್ಲೇ ಕೂತ್ಕೊಂಡು ಏನೇನು ಶರಣರು ಸೇರ ಕ್ಷೇತ್ರ ಸೇರಿಸಬೇಕು, ಎಲ್ಲೆಲ್ಲಿ ಶರಣರು ಆಗಿದ್ದಾರೆ ಜಿಲ್ಲಾದ ಎಲ್ಲ ಪಟ್ಟಿ ಮಾಡಿಕೊಟ್ಟಂದಾಗ ಸುಮಾರು ಎರಡು ತಾಸುವರೆಗೆ ಜಿಲ್ಲಾಧಿಕಾರಿ ಮುಂದೆ ಕೂತ್ಕೊಂಡು ನಾವು ಸರಿಯಾದಂಥ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಎಲ್ಲೆಲ್ಲಿ ಶರಣರು, ಯಾವ ಶರಣರು ಯಾವ ಹುಡುಗ ಹುಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಕೊಟ್ಟಿದ್ದೆವು. ಆದರೂ ಕೂಡ ಸರ್ಕಾರಕ್ಕೂ ಕಳಿಸಿದಾರೆ, ಹೇಳಿದ ಹೇಳಿದ್ರು ನಾವೆಲ್ಲ ಸರ್ಕಾರಕ್ಕೆ ನಾವು ಕಳಿಸಿದ್ದೇವೆ ಸಮಗ್ರ, ಆ ಸರ್ಕಾರ ಮಾತ್ರ ಅರ್ಧಂಬರ್ಧ ಮಾಡಿದೆ ಅಂತ ಅವ್ರು ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದಾರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮತ್ತೆ ಒತ್ತಾಯ ಮಾಡ್ತೇವೆ, ಉಳಿದಂಥ ಶರಣರ ಕ್ಷೇತ್ರಗಳನ್ನು ಬಸವನ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸೇರ್ಪಡೆಗೊಳಿಸಿ ಮುಂದಿನ ದಿನಮಾನಗಳ ಪೀಳಿಗೆಗೆ ಶರಣರ ಜೀವನ ಚರಿತ್ರೆ ಮತ್ತು ವಚನ ಸಾಹಿತ್ಯ ಅವರ ಕುರುಹುಗಳು ಮುಂದಿನ ಜನ ಪೀಳಿಗೆ ಉಳಿಯುವಂಥದ್ದಾಗಬೇಕು.